ಸರಿ, ನಮ್ಮ ಮೂರು ಸೂತ್ರಗಳನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಿ. ಆದರೆ ನಾವು ಎಷ್ಟೇ ಪಾಸಿಟಿವ್ ಆಗಿರೋಕೆ ಟ್ರೈ ಮಾಡಿದ್ರೂ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ತಲೆಯಲ್ಲಿ ಬರೋ ಮೊದಲ ಯೋಚನೆ ನೆಗೆಟಿವ್ ಆಗಿದ್ರೆ ಏನು ಮಾಡೋದು? ನಿಮ್ಮ ಈ ನೆಗೆಟಿವ್ ಆಲೋಚನೆಗಳು ಬರೀ ಟೆನ್ಷನ್ ಕೊಡೋದಲ್ಲ, ಇವು ನಿಮ್ಮನ್ನು ಭಯದಲ್ಲಿ ಇಡುತ್ತವೆ, ಕೆಲಸ ಮಾಡಲು ಬಿಡೋದಿಲ್ಲ ಮತ್ತು ನಿಮ್ಮ ಯಶಸ್ಸನ್ನೇ ಹಾಳು ಮಾಡುತ್ತವೆ. ಆ ನೆಗೆಟಿವ್ ವಾಯ್ಸ್ಗೆ ಸುಮ್ಮನೆ ಸೋಲಬೇಕಾ? ಖಂಡಿತ ಬೇಡ. ನಮ್ಮ ಸೂತ್ರ ಒಂದು ಇಲ್ಲಿ ಕೆಲಸ ಮಾಡುತ್ತೆ. ನಿಮ್ಮನ್ನು ಪ್ರತಿದಿನ ಕಾಡೋ ಆ ನೆಗೆಟಿವ್ ಆಲೋಚನೆಗಳನ್ನು ಸುಲಭವಾಗಿ ನಿಭಾಯಿಸೋಕೆ ಬೇಕಾದ ಮೂರು ಸರಳ ಮತ್ತು ಸೈಂಟಿಫಿಕ್ ಟೆಕ್ನಿಕ್ಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಕಲಿಯೋಣ. ಈಗ ವಿಷಯಕ್ಕೆ ಬರೋಣ. ನೆಗೆಟಿವ್ ಆಲೋಚನೆಗಳು ನಮ್ಮೆಲ್ಲರ ದೊಡ್ಡ ಶತ್ರು. ಈ ಶತ್ರು ಹೊರಗಡೆಯಿಂದ ಬರೋದಿಲ್ಲ, ನಮ್ಮ ತಲೆಯೊಳಗಡೆ ಹುಟ್ಟಿಕೊಳ್ಳುತ್ತೆ. ನಾವು ನಮ್ಮ ಸೂತ್ರ ಒಂದರಲ್ಲಿ ಅಂದರೆ ಸ್ವಜ್ಞಾನ ಕಲಿತ ಹಾಗೆ ನೀವು ನಿಮ್ಮ ಆಲೋಚನೆಗಳಲ್ಲ, ನೀವು ವೀಕ್ಷಕ ಅನ್ನೋದು ಸತ್ಯ. ಆದರೆ ಆ ಆಲೋಚನೆಗಳು ತುಂಬ ಜೋರಾಗಿ ಚೀರಾಡ್ತಾ ಇದ್ದರೆ ಸುಮ್ಮನೆ ನೋಡೋದು ಕಷ್ಟ ಆಗುತ್ತೆ. ನನ್ನಿಂದ ಇದು ಆಗಲ್ಲ, ನನ್ನ ಲೈಫೇ ಇಷ್ಟು ಅನ್ನೋ ಯೋಚನೆಗಳು ಬಂದಾಗ ಅವು ನಮ್ಮ ಆತ್ಮವಿಶ್ವಾಸವನ್ನೇ ಕೊಂದು ಹಾಕುತ್ತವೆ. ಈ ನೆಗೆಟಿವ್ ಯೋಚನೆಗಳು ಬರೀ ಟೆನ್ಷನ್ ಕೊಡೋದಲ್ಲ, ಅವು ನಮ್ಮನ್ನು ಕೆಲಸ ಮಾಡದ ಹಾಗೆ ತಡೆಯುತ್ತವೆ. ಹಾಗಾದರೆ ಬರೀ ನೋಡೋದಲ್ಲದೆ ಆ ನೆಗೆಟಿವ್ ಆಲೋಚನೆಗಳನ್ನು ಆ್ಯಕ್ಟಿವ್ ಆಗಿ ನಿಭಾಯಿಸೋದು ಹೇಗೆ? ಇವತ್ತು ನಿಮ್ಮ ಮನಸ್ಸಿನ ಶಾಂತಿಯನ್ನು ಮರಳಿ ಪಡೆಯೋಕೆ ಬೇಕಾದ ಮೂರು ಪವರ್ಫುಲ್ ಸೈಂಟಿಫಿಕ್ ಟೆಕ್ನಿಕ್ಗಳನ್ನು ಕಲಿಯೋಣ. ಈ ವಿಡಿಯೋದಲ್ಲಿ ನೀವು ಕಲಿಯೋದು ಇಷ್ಟೇ. ಮೊದಲನೆಯದು, ನೆಗೆಟಿವ್ ಆಲೋಚನೆ ಬಂದ ತಕ್ಷಣ ಅದನ್ನು ಸ್ಟಾಪ್ ಮಾಡೋದು ಹೇಗೆ? ಎರಡನೆಯದು, ಆ ಆಲೋಚನೆಯನ್ನು ಪ್ರಶ್ನೆ ಮಾಡಿ ಅದರ ಪವರ್ ಕಮ್ಮಿ ಮಾಡೋದು ಹೇಗೆ? ಇನ್ನು ಮೂರನೆಯದು, ಆ ಆಲೋಚನೆಯನ್ನು ಒಂದು ಪಾಸಿಟಿವ್ ಆ್ಯಕ್ಷನ್ ಆಗಿ ಬದಲಾಯಿಸೋದು ಹೇಗೆ? ಈ ಟೆಕ್ನಿಕ್ಗಳನ್ನು ಅರ್ಥ ಮಾಡಿಕೊಂಡರೆ ನಿಮ್ಮ ಮನಸ್ಸಿನ ಕಂಟ್ರೋಲ್ ಮತ್ತೆ ನಿಮ್ಮ ಕೈಗೆ ಬರುತ್ತೆ. ಬನ್ನಿ, ಮೊದಲ ಟೆಕ್ನಿಕ್ನಿಂದ ಸ್ಟಾರ್ಟ್ ಮಾಡೋಣ. ಆದರೆ ಅದಕ್ಕಿಂತ ಮುಂಚೆ ಈಗ ನಮ್ಮೆಲ್ಲರ ಲೈಫ್ನ ದೊಡ್ಡ ಚಾಲೆಂಜ್ ಏನು ಅನ್ನೋದನ್ನು ನೋಡೋಣ. ಈ ನೆಗೆಟಿವ್ ಆಲೋಚನೆಗಳು ಬರೀ ಬಂದು ಹೋಗೋದಿಲ್ಲ, ಅವು ನಮ್ಮ ತಲೆಯಲ್ಲೇ ಮನೆ ಮಾಡ್ಕೊಂಡು ಬಿಡ್ತವೆ. ಮೊದಲನೇ ಚಾಲೆಂಜ್, ನೆಗೆಟಿವ್ ಸುಳಿ. ನೋಡಿ, ನಮ್ಮ ಸಮಸ್ಯೆ ಶುರುವಾಗೋದು ಒಂದು ಸಣ್ಣ ಆಲೋಚನೆಯಿಂದ. ಬೆಳಿಗ್ಗೆ ಒಂದು ಸಣ್ಣ ತಪ್ಪು ಮಾಡ್ತೀರಿ, ತಕ್ಷಣ ನಿಮ್ಮ ಮನಸ್ಸು ಹೇಳುತ್ತೆ, ನೀನು ವೇಸ್ಟ್. ಆ ಒಂದು ನೆಗೆಟಿವ್ ಯೋಚನೆ ಇನ್ನೊಂದು ನೆಗೆಟಿವ್ ಯೋಚನೆಯನ್ನು ಹುಟ್ಟು ಹಾಕುತ್ತೆ. ನನ್ನಿಂದ ಯಾವಾಗಲೂ ಹೀಗೆ, ನನ್ನ ಲೈಫೇ ವೇಸ್ಟ್, ನನ್ನಿಂದ ಏನೂ ಆಗಲ್ಲ. ಹೀಗೆ ಒಂದರಿಂದ ಹತ್ತು, ಹತ್ತರಿಂದ ನೂರು. ಇದಕ್ಕೆ ನೆಗೆಟಿವ್ ಸ್ಪಿನ್ನಿಂಗ್ ಅಂತಾರೆ. ನೀವು ಆ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡು ನಿಮ್ಮ ಪೂರ್ತಿ ದಿನವನ್ನೇ ಹಾಳು ಮಾಡ್ಕೊಳ್ತೀರಿ. ಎರಡನೇ ಚಾಲೆಂಜ್, ಸುಳ್ಳನ್ನೇ ಸತ್ಯ ಅಂದ್ಕೊಳ್ಳೋದು. ಎರಡನೇ ದೊಡ್ಡ ಸವಾಲು, ಆ ಆಲೋಚನೆಗಳು ಸುಳ್ಳು ಅಂತ ನಮಗೆ ಗೊತ್ತಿದ್ರೂ ನಾವು ಅದನ್ನೇ ಸತ್ಯ ಅಂತ ನಂಬಿಬಿಡ್ತೀವಿ. ನಿಮ್ಮ ಮನಸ್ಸು ನೀನು ಇದಕ್ಕೆ ಲಾಯಕ್ಕಲ್ಲ ಅಂತ ಹೇಳಿದ ತಕ್ಷಣ ನೀವು ಅದನ್ನು ನಂಬಿ ಆ ಕೆಲಸ ಮಾಡೋದನ್ನೇ ನಿಲ್ಲಿಸ್ಬಿಡ್ತೀರಿ. ಈ ಟೆನ್ಷನ್ ಬರೀ ಆಲೋಚನೆಯಾಗಿ ಉಳಿಯೋದಿಲ್ಲ, ಅದು ನಿಮ್ಮ ದೇಹದಲ್ಲೂ ಕಾಣಿಸುತ್ತೆ. ಎದೆ ಬಡಿತ ಜಾಸ್ತಿ ಆಗುತ್ತೆ, ಕೈ ನಡುಗುತ್ತೆ. ಆಗ ಇದು ನಿಜ ಇರಬೇಕು ಅಂತ ನೀವು ಫಿಕ್ಸ್ ಆಗ್ತೀರಿ. ಮೂರನೇ ಸವಾಲು, ಕೆಲಸವನ್ನೇ ನಿಲ್ಲಿಸ್ಬಿಡೋದು. ಮೂರನೇ ಮತ್ತು ಮುಖ್ಯ ಚಾಲೆಂಜ್ ಏನಂದರೆ, ಈ ನೆಗೆಟಿವ್ ಆಲೋಚನೆಗಳು ನಿಮ್ಮನ್ನು ಪೂರ್ತಿಯಾಗಿ ಪ್ಯಾರಲೈಸ್ ಮಾಡುತ್ತೆ. ನೀವು ಒಂದು ಹೊಸ ಕೆಲಸ ಶುರು ಮಾಡಬೇಕು ಅಂದ್ಕೊಳ್ತೀರಿ, ತಕ್ಷಣ ನೆಗೆಟಿವ್ ವಾಯ್ಸ್ ಹೇಳುತ್ತೆ, ನೀನು ಸೋತ್ರೆ ಅಷ್ಟೇ, ಆ ಭಯಕ್ಕೆ ನೀವು ಆ ಕೆಲಸವನ್ನೇ ಶುರು ಮಾಡೋದಿಲ್ಲ. ಈ ನೆಗೆಟಿವ್ ಆಲೋಚನೆಗಳು ನಿಮ್ಮ ಇವತ್ತಿನ ಖುಷಿಯನ್ನಷ್ಟೇ ಅಲ್ಲ, ನಿಮ್ಮ ನಾಳೆಯ ಯಶಸ್ಸನ್ನೂ ಕದಿಯುತ್ತಿವೆ. ನೋಡಿದ್ರಲ್ಲ, ಇದೇ ನಿಮ್ಮೆಲ್ಲರ ಚಾಲೆಂಜ್. ಈ ನೆಗೆಟಿವ್ ಸುಳಿಯಿಂದ ಹೊರಗೆ ಬರೋದು ಹೇಗೆ? ನಿಮ್ಮ ತಲೆಯೊಳಗಿನ ಶತ್ರುವನ್ನು ಸೋಲಿಸುವುದು ಹೇಗೆ? ಬನ್ನಿ, ಈ ಆಟವನ್ನು ಬದಲಾಯಿಸಲು ಬೇಕಾದ ನಮ್ಮ ಮೊದಲ ಟೆಕ್ನಿಕ್ನಿಂದ ಸ್ಟಾರ್ಟ್ ಮಾಡೋಣ. ಟೆಕ್ನಿಕ್ ಒಂದು, stop technique. ನೆಗೆಟಿವ್ ಆಲೋಚನೆಗಳು ಒಂದು ಟ್ರೇನ್ ಥರ, ಒಂದರ ಹಿಂದೆ ಒಂದು ಬರ್ತಾನೆ ಇರುತ್ತೆ. ಆ ಟ್ರೇನನ್ನು ನಿಲ್ಲಿಸೋಕೆ ನೀವು ಮೊದಲು ಚೈನ್ ಎಳೆಯಬೇಕು. ಹೇಗೆ ಮಾಡೋದು? ನಿಮ್ಮ ತಲೆಯಲ್ಲಿ ಒಂದು ನೆಗೆಟಿವ್ ಆಲೋಚನೆ ಶುರು ಆದ ತಕ್ಷಣ, ಉದಾಹರಣೆಗೆ ನನ್ನಿಂದ ಇದು ಆಗಲ್ಲ, ನಿಮ್ಮ ಮನಸ್ಸಿನಲ್ಲಿ ಜೋರಾಗಿ ಸ್ಟಾಪ್ ಅಂತ ಹೇಳಿ. ನಾನು ಹೇಳೋದು ಕಲ್ಪನೆ ಮಾಡ್ಕೊಳ್ಳಿ. ನಿಮ್ಮ ಕಣ್ ಮುಂದೆ ಒಂದು ದೊಡ್ಡ ಕೆಂಪು ಸ್ಟಾಪ್ ಬೋರ್ಡ್ ಬಂದಿದೆ ಅಂತ ಕಲ್ಪಿಸ್ಕೊಳ್ಳಿ. ಅಥವಾ ಕೈಯಲ್ಲೊಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ನೆಗೆಟಿವ್ ಯೋಚನೆ ಬಂದಾಗ ಅದನ್ನು ಮೆಲ್ಲಗೆ ಎಳೆದು ಬಿಡಿ. ಇದರಿಂದ ಏನಾಗುತ್ತೆ? ಈ ಸಣ್ಣ ಕ್ರಿಯೆ ನಿಮ್ಮ ನೆಗೆಟಿವ್ ಆಲೋಚನೆಗಳ ಸರಣಿಯನ್ನ, ಅಂದರೆ ಪ್ಯಾಟರ್ನ್ ಬ್ರೇಕ್ ಮಾಡುತ್ತೆ. ಇದು ಆ ಸುಳಿಯಲ್ಲಿ ನೀವು ಆಳಕ್ಕೆ ಇಳಿಯೋದನ್ನು ತಡೆಯುತ್ತೆ. ಇನ್ನು ಟೆಕ್ನಿಕ್ ನಂಬರ್ ಟೂ, ಪ್ರಶ್ನೆ ಟೆಕ್ನಿಕ್. ಒಮ್ಮೆ ಆಲೋಚನೆಯನ್ನ ನಿಲ್ಲಿಸಿದ ಮೇಲೆ ಸುಮ್ಮನೆ ಬಿಡಬೇಡಿ. ಈಗ ನೀವು ಡಿಟೆಕ್ಟಿವ್ ಆಗಬೇಕು. ಆ ಆಲೋಚನೆಯನ್ನೇ ಪ್ರಶ್ನೆ ಮಾಡಿ. ಏನ್ ಮಾಡೋದು? ನಿಮ್ಮ ಮನಸ್ಸು ನೀನು ವೇಸ್ಟ್ ಅಂತ ಹೇಳಿದ್ರೆ ಅದಕ್ಕೆ ಸಾಕ್ಷಿ ಕೇಳಿ, ಅಂದ್ರೆ ಪ್ರೂಫ್ ಕೇಳ್ರಿ. ಈ ಯೋಚನೆ ಹಂಡ್ರೆಡ್ ಪರ್ಸೆಂಟ್ ನಿಜಾನಾ? ಹಿಂದೆ ನಾನು ಯಶಸ್ಸು ಕಂಡೇ ಇಲ್ವಾ? ಈ ಯೋಚನೆಯಿಂದ ನನಗೆ ಏನಾದರೂ ಲಾಭ ಇದೆನಾ? ಇದರಿಂದ ಏನಾಗುತ್ತೆ ನೆನಪಿಡಿ, ಬಹುತೇಕ ನೆಗೆಟಿವ್ ಆಲೋಚನೆಗಳು ಸುಳ್ಳು. ನೀವು ಅದನ್ನು ಪ್ರಶ್ನೆ ಮಾಡಿದಾಗ ಅದರ ಪವರ್ ಕಮ್ಮಿ ಆಗುತ್ತೆ. ಆ ಸುಳ್ಳು ನಿಮ್ಮನ್ನು ಕಂಟ್ರೋಲ್ ಮಾಡೋದು ನಿಲ್ಲಿಸುತ್ತೆ. ಇನ್ನು ಟೆಕ್ನಿಕ್ ನಂಬರ್ ಮೂರು, ಬದಲಾವಣೆಯ ಟೆಕ್ನಿಕ್. ಈಗ ಕೊನೆಯ ಮತ್ತು ಅತ್ಯಂತ ಪವರ್ಫುಲ್ ಟೆಕ್ನಿಕ್. ನೀವು ನೆಗೆಟಿವ್ ಆಲೋಚನೆಯನ್ನ ನಿಲ್ಲಿಸಿ ಪ್ರಶ್ನೆ ಮಾಡಿದ ಮೇಲೆ ಆ ಜಾಗ ಖಾಲಿ ಉಳಿಯುತ್ತೆ. ಆ ಜಾಗವನ್ನು ಒಂದು ಪಾಸಿಟಿವ್ ಆ್ಯಕ್ಷನ್ನಿಂದ ತುಂಬಬೇಕು. ಏನು ಮಾಡಬೇಕು? ನಿಮಗೆ ನಿನ್ನಿಂದ ಆಗಲ್ಲ, ಏನೂ ಆಗಲ್ಲ ಅಂತ ಅನಿಸಿದ ತಕ್ಷಣ ಸುಮ್ಮನೆ ಕೂರಬೇಡಿ. ನಿಮ್ಮ ದೇಹದ ಸ್ಥಿತಿಯನ್ನು ಬದಲಾಯಿಸಿ. ತಕ್ಷಣ ಎದ್ದು ನಿಲ್ಲಿ, ಐದು ನಿಮಿಷ ವಾಕ್ ಮಾಡಿ, ಹತ್ತು ಜಂಪಿಂಗ್ ಜಾಕ್ಸ್ ಮಾಡಿ, ಅಥವಾ ಒಂದು ಲೋಟ ತಣ್ಣೀರು ಕುಡೀರಿ. ಇದರಿಂದ ಏನಾಗುತ್ತೆ? ನೀವು ನಿಮ್ಮ ಫಿಸಿಕಲ್ ಸ್ಟೇಟ್ ಅಂದರೆ ದೇಹದ ಸ್ಥಿತಿ ಬದಲಾಯಿಸಿದಾಗ ನಿಮ್ಮ ಮೆಂಟಲ್ ಸ್ಟೇಟ್ ಅಂದರೆ ಮನಸ್ಥಿತಿಯ ಸ್ಥಿತಿ ಆಟೋಮೆಟಿಕ್ ಆಗಿ ಬದಲಾಗುತ್ತೆ. ಟೆನ್ಷನ್ ಅನ್ನೋದು ಆ್ಯಕ್ಷನ್ನಿಂದ ಸೋಲುತ್ತೆ. ಪ್ಯಾರಲೈಸ್ ಆಗೋ ಬದಲು ನೀವು ಪವರ್ಫುಲ್ ಆಗ್ತೀರಿ. ನೋಡಿ, ಈಗ ನಿಮಗೆ ಒಂದು ದೊಡ್ಡ ಸತ್ಯ ಗೊತ್ತಾಗಿದೆ. ನಿಮ್ಮ ತಲೆಯೊಳಗಿನ ಶತ್ರು ಅಂದರೆ ನೆಗೆಟಿವ್ ಆಲೋಚನೆ ತುಂಬ ಪವರ್ಫುಲ್ ಅಂತ ನೀವು ಅಂದುಕೊಂಡಿದ್ರಿ, ಆದರೆ ಅದು ಸುಳ್ಳು. ಆ ಶತ್ರುವನ್ನು ಸೋಲಿಸೋಕೆ ಬೇಕಾದ ಮೂರು ಪವರ್ಫುಲ್ ಅಸ್ತ್ರಗಳು ಈಗ ನಿಮ್ಮ ಕೈಯಲ್ಲೇ ಇವೆ. ನೆನಪಿಡಿ, ಆಲೋಚನೆ ಬಂದಾಗ ಮೊದಲು ಸ್ಟಾಪ್ ಮಾಡಿ, ಆಮೇಲೆ ಡಿಟೆಕ್ಟಿವ್ ಥರ ಪ್ರಶ್ನೆ ಮಾಡಿ, ಕೊನೆಗೆ ಸುಮ್ಮನೆ ಕೂರಬೇಡಿ, ಎದ್ದು ನಿಂತು ಆ್ಯಕ್ಷನ್ ತಗೊಳ್ಳಿ. ಈ ಮೂರು ಟೆಕ್ನಿಕ್ಗಳು ನಿಮ್ಮ ಸೂತ್ರ ಒಂದು ಅಂದರೆ ಸ್ವಜ್ಞಾನದ ನಿಜವಾದ ಪವರ್. ಇಂದಿನಿಂದ ನೀವು ನಿಮ್ಮ ನೆಗೆಟಿವ್ ಆಲೋಚನೆಗಳ ಗುಲಾಮರಲ್ಲ, ನೀವೇ ಅವುಗಳ ಮಾಸ್ಟರ್. ನಿಮ್ಮ ಮನಸ್ಸಿನ ಕಂಟ್ರೋಲ್ ಬಟನ್ ಮತ್ತೆ ನಿಮ್ಮ ಕೈಗೆ ಬಂದಿದೆ. ಈಗ ನಿಮಗೆ ನೆಗೆಟಿವ್ ಆಲೋಚನೆಗಳನ್ನು ಸ್ಟಾಪ್ ಮಾಡೋದು ಗೊತ್ತಾಗಿದೆ. ಆದರೆ ಈ ಆಲೋಚನೆಗಳನ್ನೇ ಹುಟ್ಟು ಹಾಕೋ ಆ ಮಂಕಿ ಮೈಂಡನ್ನೇ ಶಾಂತವಾಗಿಡೋದು ಹೇಗೆ? ನಮ್ಮ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮನಸ್ಸನ್ನು ಶಾಶ್ವತವಾಗಿ ಶಾಂತವಾಗಿಡಲು ಬೇಕಾದ ಆಳವಾದ ಟೆಕ್ನಿಕ್ಗಳನ್ನು ಕಲಿಯೋಣ. ಈ ಮಹತ್ವದ ವಿಷಯಗಳನ್ನು ಮಿಸ್ ಮಾಡದೆ ನೋಡೋಕೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಈ ಮೂರು ಟೆಕ್ನಿಕ್ಗಳಲ್ಲಿ ಯಾವುದು ನಿಮಗೆ ಇಷ್ಟವಾಯಿತು ಅಂತ ಕಮೆಂಟ್ ಮಾಡಿ. ನಾವು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ. ಅಲ್ಲಿಯವರೆಗೂ ನಿಮ್ಮ ಮನಸ್ಸಿನ ಮಾಸ್ಟರ್ ನೀವೇ ಆಗಿರಿ. ಧನ್ಯವಾದಗಳು.